ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನೆಲ್ಗೆ ಸ್ವಾಗತ. ಕಳೆದ ವಾರ ಮೂವತ್ತೊಂದನೇ ಅಧ್ಯಾಯ ಮುಗಿದಿತ್ತು. ಈ ವಾರ ಮೂವತ್ತೆರಡನೇ ಅಧ್ಯಾಯ ವಿಧವೆ ಸ್ತ್ರೀಯರ ಧರ್ಮ. ನೋಡಿ, ಇದು ನಾನು ಪುಸ್ತಕದಲ್ಲಿದ್ದದನ್ನು ಓದ್ತಾ ಇದ್ದೀನಿ. ಗುರುಚರಿತ್ರೆಯಲ್ಲಿ ಗುರುಗಳು ಏನೆಲ್ಲ ಉಪದೇಶ ಮಾಡಿದ್ರು ಅದನ್ನು ಓದ್ತಾ ಇದ್ದೀನಿ. ಈಗ ಕಾಲ ಬದಲಾಗಿದೆ, ಈ ಯಾವ ರೀ ಧರ್ಮವನ್ನು ಪಾಲಿಸಬೇಕಂತ ಇಲ್ಲ, ಕಾಲಕ್ಕೆ ತಕ್ಕ ಹಾಗೆ ನಾವು ನಡೀಲೇಬೇಕು. ಈಗ ಇದು ಪುಸ್ತಕದಲ್ಲಿ ಇದೆ ಅಂತ ಮಾತ್ರ ನಾನು ಓದ್ತಾ ಇದ್ದೇನೆ. ಗುರುಗಳು ಏನೆಲ್ಲ ಹೇಳಿದರು ಅದನ್ನು ನಾನು ಓದ್ತಾ ಇದ್ದೀನಿ. ಇದು ನನ್ನ ಒಂದು ಸ್ವಂತದ್ದು ಅಲ್ಲ. ಸಿದ್ಧಪುರುಷರು ದತ್ತಪತ್ನಿಯಾದ ಸಾವಿತ್ರಿಗೆ ಬೃಹಸ್ಪತ್ಯಾಚಾರ್ಯರಿಂದ ಹೇಳಲ್ಪಟ್ಟ ವಿಧವಾ ಧರ್ಮವನ್ನು ನಿರೂಪಿಸಿದರು. ಪತಿಯು ಮೃತನಾದರೆ ಆತನ ಪತ್ನಿಯು ಕೆಲವು ನಿಯಮಗಳನ್ನು ಆಚರಿಸಬೇಕಾಗುತ್ತದೆ. ಪ್ರತಿನಿತ್ಯವೂ ಪ್ರಾತಃ ಸ್ನಾನ, ಒಂದು ಹೊತ್ತಿನ ಊಟ, ಒಂದೇ ಧ್ಯಾನದ ಧಾನ್ಯದ ಆಹಾರಗಳನ್ನು ಸೇವಿಸಬೇಕು. ಒಂದೇ ಧಾನ್ಯವೆಂದರೆ ಏಕದಳ ಧಾನ್ಯವೆಂದಾಗುತ್ತದೆ. ದೇಹದಂಡನೆಗಾಗಿ ಏಕಾದಶಿ, ಕೃಚ್ಛ, ಚಾಂದ್ರಾಯಣ ಮುಂತಾದ ಕಠಿಣ ವ್ರತಗಳನ್ನು ಆಚರಿಸಬೇಕು. ಆಸಕ್ತರು ವೃದ್ಧರಾಗಿದ್ದರೆ ಮಾತ್ರ ಹಾಲು ಹಣ್ಣುಗಳನ್ನು ಸೇವಿಸಬಹುದು. ತಾಂಬೂಲ ಸೇವನೆ, ಸುಗಂಧ ದ್ರವ್ಯಗಳು, ಅಭ್ಯಂಜನ ಹಾಗೂ ಹೂ ಮುಡಿಯುವುದನ್ನು ವಿಧವೆಯರು ವರ್ಜಿಸಬೇಕು. ಪ್ರತಿನಿತ್ಯವೂ ಗುರುಮಂತ್ರ ಜಪ ಹಾಗೂ ಅರ್ಚನೆಗಳನ್ನು ನಿರ ನಿರತಲಾಗಬೇಕು. ಸ್ನಾನ ನಿಯಮ. ವೈಶಾಖ, ಕಾರ್ತಿಕ, ಮಾಘ ಸ್ನಾನಗಳಲ್ಲಿ ನದಿ ಕೊಳಗಳಲ್ಲಿ ತಪ್ಪದೇ ಸ್ನಾನ ಮಾಡಬೇಕು. ಸ್ನಾನದ ನಂತರ ವೈಶಾಖ ಮಾಸದಲ್ಲಿ ಜಲಕುಂಭದಾನ, ಕಾರ್ತಿಕ ಮಾಸದಲ್ಲಿ ದೀಪದಾನ, ಮಾಘ ಮಾಸದಲ್ಲಿ ತಿಲದಾನಗಳನ್ನು ಕೊಡಬೇಕು. ಗ್ರಹಣ ಹಾಗೂ ಪರ್ವಕಾಲಗಳಲ್ಲಿ ಯಥಾಶಕ್ತಿ ದಾನವನ್ನು ತನ್ನ ಹೆಸರಿನಲ್ಲಿ ಯೋಗ್ಯರಿಗೆ ಕೊಡಬೇಕು. ವಿಧವಾ ಸ್ತ್ರೀಯು ಆಭರಣಗಳನ್ನು ಧರಿಸಬಾರದು. ಬಿಳಿ ಅಥವಾ ಕೆಂಪು ವರ್ಣದ ವಸ್ತ್ರಗಳನ್ನು ಮಾತ್ರ ಧರಿಸಬೇಕು. ಆಕೆಯು ಮಾಡುವ ಪುಣ್ಯ ಕಾರ್ಯಗಳಿಂದ ಆಕೆಯ ಪತಿಗೆ ಸದ್ಗತಿ ದೊರೆಯುವುದು. ಈ ರೀತಿಯಾಗಿ ಬೃಹಸ್ ಬೃಹಸ್ಪತಿ ಆಚಾರ್ಯರು ಹೇಳಿದರು. ವಿಧವಾ ಧರ್ಮವನ್ನು ದತ್ತಪತ್ನಿ ಸಾವಿತ್ರಿಗೆ ಬೋಧಿಸಿದ ಸಿದ್ಧಪುರುಷರು, ತಂಗಿ, ಪರಲೋಕ ಸಾಧನವಾದ ರಹಸ್ಯ ವಿಷಯಗಳನ್ನು ನಿನಗೆ ವಿವರವಾಗಿ ತಿಳಿಸಿದ್ದೇನೆ. ಈಗ ನೀನು ಧೈರ್ಯವಿದ್ದರೆ ಪತಿಯೊಡನೆ ಸಹಗಮನ ಮಾಡು ಅಥವಾ ವಿಧವಾ ಧರ್ಮವನ್ನು ನಿಷ್ಠೆಯಿಂದ ಆಚರಿಸು ಎನ್ನುತ್ತಾ ಆಕೆಯ ಮೇಲೆ ತಮ್ಮ ಹಸ್ತವನ್ನು ಇಟ್ಟು ಆಶೀರ್ವದಿಸಿದರು. ಆಗ ಸಾವಿತ್ರಿಯು, ಸ್ವಾಮಿ, ಈಗ ತಾನೇ ಪ್ರಾಯಕ್ಕೆ ಕಾಲಿಟ್ಟಿರುವ ನನಗೆ ವಿಧವಾ ಧರ್ಮವು ಕಷ್ಟ ಸಾಧ್ಯವಾದುದು. ಆದ್ದರಿಂದ ನಾನು ನನ್ನ ಪತಿ ಪತಿದೇವರೊಡನೆ ಸಹಗಮನ ಮಾಡಲು ಸಿದ್ಧಳಿದ್ದೇನೆ ಎಂದು ದೃಶ್ಯವನ್ನು ಕಲ್ಪಿಸಿಕೊಂಡು ನುಡಿದಳು. ಸಿದ್ಧಪುರುಷರು ಆಕೆಗೆ ಭಸ್ಮ ರುದ್ರಾಕ್ಷಿಗಳನ್ನು ನೀಡಿ, ತಂಗಿ, ನಿನ್ನ ಪತಿಯ ಶವ ಸಂಸ್ಕಾರಕ್ಕೆ ಸಿದ್ಧತೆಗಳನ್ನು ಮಾಡು. ಶ್ರೀ ಗುರು ತೀರ್ಥವನ್ನು ಪ್ರೋಕ್ಷಿಸಿ ಮುತ್ತೈದೆಯರಿಗೆ ಬಾಗಿನ ಕೊಟ್ಟು ನಂತರ ಸಹಗಮನ ಮಾಡು ಎಂದು ಹೇಳಿ ಅಲ್ಲಿಂದ ಹೊರಟು ಹೋದರು. ಸಾವಿತ್ರಿಯು ತನ್ನ ಪತಿಯ ದೇಹವನ್ನು ನದಿಯ ತೀರಕ್ಕೆ ತೆಗೆದುಕೊಂಡು ಹೋಗಿ ಸಹಗಮನಕ್ಕೆ ಸಿದ್ಧಳಾದಳು. ಉತ್ತರ ಕ್ರಿಯೆಗಳೆಲ್ಲ ಆದ ಮೇಲೆ ಸುವಾಸಿನಿಯರಿಗೆ ಬಾಗಿನವನ್ನು ಕೊಟ್ಟು ಗುರುಪಾದಕ್ಕೆ ನಮಿಸಿದಳು. ಗುರು ಸನ್ನಿಧಿಗೆ ಬಂದಳು. ಅಶ್ವತ್ಥವೃಕ್ಷ ಸನ್ನಿಧಿಗೆ ಬಂದು ಜಪನಿರತಳಾಗಿದ್ದ ಗುರುಗಳಿಗೆ ನಮಿಸಿ ಸ್ತೋತ್ರ ಮಾಡಿದಳು.
ಶ್ರೀ ಗುರುಗಳು ಅಷ್ಟಪುತ್ರವತೀ ಭವ ಎಂದು ಆಶೀರ್ವದಿಸಿದರು. ಶ್ರೀ ಗುರು ವಾಕ್ಯವನ್ನು ಕೇಳಿದ ಎಲ್ಲರೂ ಮೂಕವಿಸ್ಮಿತರಾದರು. ಅಲ್ಲಿದ್ದ ಜನರು, ಈಕೆಯ ಪತಿ ಮೃತನಾಗಿದ್ದಾನೆ, ಚಿತೆಯೂ ಸಿದ್ಧವಾಗಿದೆ, ಈಕೆಯೂ ಸಹಗಮನ ಮಾಡಲು ಸಿದ್ಧಳಾಗಿದ್ದಾಳೆ, ಆದರೆ ಶ್ರೀ ಗುರುಗಳು ಅಷ್ಟಪುತ್ರವತೀ ಭವ ಎಂದು ಹೇಳಿದರಲ್ಲ ಎಂದುಕೊಂಡು ಒಬ್ಬ ಧೈರ್ಯಶಾಲಿಯು ಮೂಲಕ ಗುರುಗಳಿಗೆ ವಿಷಯ ತಿಳಿಸಿದರು. ಶ್ರೀ ಗುರುಗಳು ಮುಗುಳ್ನಕ್ಕುತ್ತಾ, ಸಾವಿತ್ರಿಯ ಮಾಂಗಲ್ಯ ಭಾಗ್ಯ ಸ್ಥಿರವಾಗಿದೆ, ಚಿಂತೆ ಬೇಡ, ಕೂಡಲೇ ದತ್ತಬ್ರಾಹ್ಮಣನ ಶವವನ್ನು ಇಲ್ಲಿಗೆ ತರಿಸಿರಿ ಎಂದು ಆಜ್ಞಾಪಿಸಿದರು. ಶವವಾಹಕರು ಶವವನ್ನು ಅಲ್ಲಿಗೆ ತಂದರು. ಗುರುಗಳು ಶವದ ಕಟ್ಟಿಗೆಗಳನ್ನು ಬಿಚ್ಚಿಸಿ ತಮ್ಮ ಶಿಷ್ಯನೊಬ್ಬನ ಮೂಲಕ ತೀರ್ಥಪ್ರೋಕ್ಷಣೆ ಮಾಡಿಸಿದರು. ತಮ್ಮ ಅಮೃತ ದೃಷ್ಟಿಯಿಂದ ಶ್ರೀ ಗುರುಗಳು ಪ್ರೇತವನ್ನು ನೋಡಲು ದತ್ತಬ್ರಾಹ್ಮಣನು ಎದ್ದು ಕುಳಿತನು. ಎಲ್ಲರಿಗೂ ಆಶ್ಚರ್ಯ ಉಂಟಾಗಿ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳಿಗೆ ಜಯವಾಗಲಿ ಎಂದು ಜಯಕಾರ ಮಾಡಿದರು. ದತ್ತನು ಸ್ನಾನ ಮಾಡಿ ಗುರುಗಳ ಆಜ್ಞೆಯಂತೆ ಹೊಸ ವಸ್ತ್ರ ಧರಿಸಿ ತನ್ನ ಪತ್ನಿಯನ್ನು ನಾನೇಕೆ ಇಲ್ಲಿಗೆ ಬಂದೆ, ಈ ಮಹಾಪುರುಷರಾರು ಎಂದು ಕೇಳಿದನು. ಆಗ ಪತ್ನಿಯು ತನ್ನ ಪತಿಗೆ ನಡೆದ ಸಂಗತಿಯನ್ನೆಲ್ಲವನ್ನೂ ವಿವರಿಸಿದಳು. ದಂಪತಿಗಳು ಗುರುಪಾದಕ್ಕೆ ಮಣಿದರು. ಶ್ರೀ ಗುರುಗಳು ಅವರನ್ನು ಹರಸಿದರು. ಆಗ ಕಿಡಿಗೇಡಿಯೊಬ್ಬನು, ಸ್ವಾಮಿ, ಸತ್ತವರು ಮತ್ತೆ ಬರುವುದು ಹೇಗೆ? ಆಯುಷವು ಬ್ರಹ್ಮಲಿಪ್ಪಿತವೆಂದು ಹೇಳುತ್ತಾರೆ, ಆದರೆ ಈಗ ಮೃತನಾದವನು ಬದುಕಿದನಲ್ಲ, ಏನಿ ವಿಸ್ಮಯ ಎಂದು ಕೇಳಿದನು. ಆ ಮಾತಿಗೆ ಶ್ರೀ ಗುರುಗಳು ನಕ್ಕು, ಬ್ರಹ್ಮಲಿಖಿತವು ಸತ್ಯವೇ ಸರಿ, ಆದರೆ ನನ್ನನ್ನು ನಂಬಿದ ಈ ಭಕ್ತೆಯ ಮುಂದಿನ ಜನ್ಮದ ಮೂವತ್ತು ವರ್ಷ ಆಯುಸ್ಸನ್ನು ಈತನಿಗೆ ಈಗಲೇ ನೀಡಿದ್ದೇನೆ ಎಂದರು. ಎಲ್ಲರೂ ಗುರುಮಠಕ್ಕೆ ಹಿಂತಿರುಗಿದರು. ಅಷ್ಟರಲ್ಲಿ ಸೂರ್ಯಾಸ್ತವಾಯಿತು ಎಂಬುದಲ್ಲಿಗೆ ವಿಧವೆ ಸ್ತ್ರೀಯರ ಧರ್ಮ ಎಂಬ ಶ್ರೀ ಗುರುಚರಿತ್ರೆಯ ಮೂವತ್ತೆರಡನೆಯ ಅಧ್ಯಾಯ ಸಂಪೂರ್ಣವಾಯಿತು. ನೋಡಿ, ಗುರುಗಳ ಮಹಿಮೆ ಎಷ್ಟಿದೆ ಅಂದರೆ ಸತ್ತವರು ಕೂಡ ಬದುಕ್ತಾರೆ, ಆದರೆ ನಮ್ಮ ಕಷ್ಟಗಳ ಕಷ್ಟಗಳೆಲ್ಲ ಹೋಗುತ್ತೆ. ಅದಕ್ಕೆ ಹೇಳಿದ್ದು ನಾನು, ಗುರುಚರಿತ್ರೆಯ ಸಪ್ತಾಹ ಪಾರಾಯಣವನ್ನು ಮಾಡಿ. ಯಾವ್ಯಾವ ಗುರುಗಳಿಗೆ ಹೋಗಿ, ಯಾವ್ಯಾವ ಡಾಂಬಿಕ ಗುರುಗಳಿಗೆಲ್ಲ ಹೋಗಿ ಕೈ ಮುಗಿದು ಅವ್ರು ಹೇಳಿದ್ದನ್ನೆಲ್ಲ ಮಾಡೋದ್ರ ಬದಲು ಏಳೇ ಏಳು ದಿನ ಸಪ್ತಾಹ ಪಾರಾಯಣ ಮಾಡೋದ್ರಿಂದ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ. ಸರ್ವೇ ಜನ ಸುಖಿನೋ ಭವಂತು.